ಮುದ್ದುರಾಮ ಮಂಜರಿ, ಮುದ್ದುರಾಮ ಮಂಜರಿ. ಇವತ್ತು 9ನೆಯ ಪ್ರಕರಣ. ಶಿರೋನಾಮೆ ಮೌಲ್ಯವೆಂದರೆ ಹಿರಿಮೆ. ಮೌಲ್ಯವೆಂದರೆ ಹಿರಿಮೆ. <laughs> ಮೌಲ್ಯ, ಬೆಲೆ, ಕಿಮ್ಮತ್ತು, ಆದರ್ಶ. ಆದರ್ಶ ಸಂಸ್ಕೃತ ಶಬ್ದ, ನಾಮಪದ. ಹಿರಿಮೆ ಹೆಚ್ಚುಗಾರಿಕೆ, ನೇಮ, ಮೆಚ್ಚುಗಾರಿಕೆ, ಮೇಲ್ಮೆ ಅಂತ ಅರ್ಥದ ಹಿರಿಯಮೆ ಅಂದರೆ ನಮ್ಮ ಕನ್ನಡ ರತ್ನ ಕೋಶದೊಳಗೆ. ಆದರೆ ಇದು ದೇಶೀಯ ಶಬ್ದ ಹಿರಿಯ, ಇದರಿಂದ ಹಿರಿಮೆ ಬಂದಿರಬಹುದು ಅಂತ ನನ್ನ ಒಂದು ವಿಚಾರ. ಇರಲಿ, ಭಾಳ ಚಲೋ. ಹಿರಿಮೆ ಅಂದರೆ ಹೆಚ್ಚುಗಾರಿಕೆ, ಶ್ರೇಷ್ಠತೆ ಅನ್ಬೋದು ನಾವು. ಈ ಒಂದು ಚೌಪದಿಯಲ್ಲಿ ಒಟ್ಟು ಕೇವಲ 55 ಚೌಪದಿಗಳಿವೆ. 55 ಚೌಪದಿಗಳಿವೆ. ಪ್ರಾರಂಭದ ಚೌಪದಿ: ದುಡಿಮೆಯೋಗ್ಯತೆ ಮರೆತು ಆಲಸ್ಯ ಅಪ್ಪಿದರೆ ತಟವಟದ ನೆರಳಿನಲ್ಲಿ ಸುಖನಿದ್ರೆಯಲ್ಲಿ ಬೆವರನ್ನೇ ಸುರಿಸದೆಯ ಬಯಸದಿರು ಪನ್ನೀರ ಕರ್ಮ ಕೌಶಲ ಯೋಗ ಮುದ್ದುರಮ. ದುಡಿಮೆ ಮಹತ್ವ, ಆಮೇಲೆ ಅದನ್ನೇ ಕರ್ಮ ಯೋಗವನ್ನು ಇಲ್ಲಿ ಉಪದೇಶ ಮಾಡ್ತಾ ಇದ್ದಾರೆ. ಮುಂದಕ್ಕೆ ಸಾಗೋಣ. ನಿಂತ ನೆಲೆ ಕುಸಿದಾಗ ನೋವಡರಿ ಬೆವತಾಗ ಒತ್ತಾಸೆ ನುಡಿಯೊಂದ ಬಯಸುವುದು ಮನಸ್ಸು. ಆಡೊಂದು ಇನಿ ಮಾತ ನೋವಿನದೆ ಸಂತಸಕ್ಕೆ ಅನುಕಂಪಗೆಣೆಯುಂಟೇ ಮುದ್ದುರಮ. ಒಂದು ಕರುಣೆಯ ಮಹತ್ವವನ್ನು ಇಲ್ಲಿ ಹೇಳ್ತದೆ. ಇದು ಏನು ಆಶ್ಚರ್ಯ ಅಂತಂದ್ರೆ, ಈ ಒಂದು ಮೌಲ್ಯವೆಂದರೆ ಹಿರಿಮೆ ಇದರೊಳಗೆ ಭಾಳ ವಿಶಿಷ್ಟವಾದ ಶ್ರೇಷ್ಠ ಗುಣಗಳ ಕುರಿತಂಥ ಚೌಪದಿಗಳಿವೆ. ಕರುಣೆ, ಕ್ಷಮೆ, ಗೌರವಿಸುವಿಕೆ, ಸಹನೆ, ಪರಹಿತ, ನಮ್ರತೆ, ವಿನಯ, ಕೊಡುಗೆ, ದಾನ, ಶಿಸ್ತು ಇವೆಲ್ಲವುಗಳನ್ನು ಕುರಿತಂಥ ಚೌಪದಿಗಳು ಇಲ್ಲುಂಟು. ಈಗೇನು ವಾಚನ ಮಾಡಿದೆ, ಇದು ಕರುಣೆ ಕುರಿತಂಥ ಚೌಪದಿ. ನೋಡಿ, ಉಪಚಾರ ಮಾಡಬೇಕು. ಅತಿಥಿಗಳು ಮನೆಗೆ ಯಾರಾದರೂ ಬಂದರೂ ಉಪಚಾರ ಮಾಡಬೇಕು ಅನ್ನೋದಕ್ಕೆ ಎರಡು ಉತ್ಕೃಷ್ಟ ಚೌಪದಿಗಳು ಇಲ್ಲಿ ಉಂಟು. ಉಪಚರಿಸು ಬಂದವರ ಕಾಣು ಅಕ್ಕರೆಯಿಂದ, ನಗೆಯಿರಲಿ ಮೊಗದಲ್ಲಿ ಮಾತುಕತೆಯಲ್ಲಿ, ಮಮತೆಯಿಂದುಪಚಾರ ಅವಕಾಶವೆಂದರಿಯೋ, ಅತಿಥಿ ದೇವನ ರೂಪ ಮುದ್ದುರಾಮ, ಅತಿಥಿ ದೇವನ ರೂಪ ಮುದ್ದುರಾಮ, ಅತಿಥಿ ದೇವೋ ಭವ. ನಮ್ಮ ಉಪನಿಷತ್ತಿನ ವಾಕ್ಯದ ಒಂದು ಅದ್ಭುತವಾದಂಥ ಕನ್ನಡದ ಚೌಪದಿ ಇದು. ಆಮೇಲೆ ಇದ್ರ ಬಗ್ಗೆ ಕೂತು ಇನ್ನೊಂದು ಚೌಪದಿಯನ್ನು ನಾನು ಅದೈಲೆ ಎಷ್ಟು ಚಂದದ ಅಂತಂದ್ರೆ, ಮನೆ ಮುಂದೆ ರಂಗೋಲಿ ಚಲುವಿಕೆಯ ಸಂಕೇತ, ನಗೆ ಬೆರೆತ ಮೆದು ಮಾತು ಜೀವ ಸಂಸ್ಕಾರ, ಸತ್ಕರಿಸು ಬಂದವರ ಪ್ರೀತಿಯಲಿ ಸಹನೆಯಲಿ ಆತಿಥ್ಯ ಮೇರುಗುಣ ಮುದ್ದುರಾಮ. ಅದ್ಭುತ ಅಲ್ಲ? ಆತಿಥ್ಯ ಮೇರುಗುಣ ಮುದ್ದುರಾಮ. ಆಮೇಲೆ ನೋಡಿ, ಶ್ರದ್ಧೆ ಇರಬೇಕು. ಹೇಳಿದ್ನಲ್ಲ ಆಗಲೇ, ಇಷ್ಟೊಂದು ಒಳ್ಳೆಯ ಗುಣಗಳ ಚೌಪದಿಗಳು ಅಂತ ಆಗಲೇ ಹೇಳಿದ್ನಲ್ಲ, ಒಂದು ಶ್ರದ್ಧೆನೂ ಇದೆ ಅದರೊಳಗೆ. ಕೋಟಿಗಾವುದ ದಾಟಿ ಹನುಮ ಸೀತೆಯ ಕಂಡ, ಎಂತು ಹಾರಿದನವನು ಇನಿತೊಂದು ದೂರ. ಏಕಮುಖ ಚಿಂತನೆಯೇ ನಿಜದಿ ಗೆಲುವಿನ ಗುಟ್ಟು, ಶ್ರದ್ಧೆಯಿದ್ದರೆ ವಿಜಯ ಮುದ್ದು ರಮ. ಶ್ರದ್ಧೆಯ ಬಗ್ಗೆ ಎಷ್ಟೊಂದು ಅಪರೂಪವಾದ ಚೌಪದಿ. ಇನ್ನೊಂದು ಅದ್ಭುತವಾದ ಈ ಚೌಪದಿಗಳ ವಿಷಯದವಾಗಿ ಒಂದು ಮಾತನ್ನು ನಾನು ಹೇಳಬೇಕು. ಯಾಕೆ ಮುದ್ದುರಾಮ ಚೌಪದಿಗಳು ಶ್ರೇಷ್ಠ ಅಂದ್ರೆ, ಒತ್ತಕ್ಷರಗಳ ಅರ್ಭಟ ಇಲ್ಲ, ಭಾಳ ಸಂಧಿ ಸಮಾಸಾದಿಗಳ ಜೋಡಣೆ ಇಲ್ಲ, ನೇರವಾದ ಸರಳವಾದ ನುಡಿಗಳು ನಿಮ್ಗೆ ಅದ್ಭುತವಾದ ಸಂದೇಶವನ್ನು ಕೊಡ್ತಾವ ಅಲ್ಲ. ನೋಡಿ, ನಿಮ್ಗೆ ಹೇಳ್ತೇನೆ, ಆಶ್ಚರ್ಯ ಅನ್ನಿಸ್ಬೋದು. ಅಷ್ಟು ಅದ್ಭುತವಾದ ತಾಯಿಯ ಒಂದು ಮಮತೆ ಮನುಜ ತಾಯಿಯಲ್ಲಿ, ಪಕ್ಷಿ ತಾಯಿಯಲ್ಲಿ ಹೇಗಿದೆ? ಕಾಳತ ಸಂಗ್ರಹಿಸಿ ಮರಿಗೆ ತುತ್ತನು ಕೊಟ್ಟು ಎಂಥ ಮಹದಾನಂದ ಹಕ್ಕಿಯದೆಯಲ್ಲಿ.
ಇಂಥ ಮೊಲೆ ಹಾಲುಣಿಸದ, ಇಂಥ ಮೊಲೆ ಹಾಲುಣಿಸಿದ ತಾಯಿ ದೇವತೆಯೋ. ಇನ್ನೊಮ್ಮೆ ಹೇಳ್ತೇನೆ ನೋಡಿ, ಇಂಥ ಮೊಲೆ ಹಾಲುಣಿಸಿದ ತಾಯಿ ದೇವತೆಯೋ ಮಾತೆ ಕರುಣೆಯ ಪ್ರತಿಮೆ ಮುದ್ದುರಾಮ. ನಮಸ್ತೇಸ್ತು ಮಹಾ ನಮಸ್ತೆ ನಮಸ್ತೆ ಅಂಥದ್ದೊಂದು ಶ್ಲೋಕದ ಸಂಸ್ಕೃತ, ಆ ಶ್ಲೋಕದ ಒಂದು ಅದ್ಭುತವಾದ ಅನುವಾದ ಇದು. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕರುಣಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಆಮೇಲೆ ಸಾತ್ವಿಕನಾಗಬೇಕು. ಮನುಷ್ಯರಲ್ಲಿ ಮೂರು ವಿಧದ ಮನುಷ್ಯರನ್ನು ಗುರುತಿಸ್ತಾನೆ ಮುದ್ದುರಾಮ ಇಲ್ಲೇ. ತ್ಯಜಿಸಿ ಸ್ವಾರ್ಥವ ಹಿತವ ಬಗೆವಾತ ಸತ್ಪುರುಷ. ಸ್ವಾರ್ಥದಲ್ಲಿ ಹಿತವ ಬಗೆವವನೇ ಮಧ್ಯಮನು, ಬರಿದೆ ಹಿಂಸೆಯ ಕೊಡುವವನೇ ಅಧಮರೊಳಗಧಮ. ಸಾತ್ವಿಕತೆ ಪರಮಗುಣ ಮುದ್ದುರಾಮ. ಸ್ವಾರ್ಥ ಎಲ್ಲರಲ್ಲಿಯೂ ಇದ್ದದ್ದೇ. ಎಲ್ಲೆಲ್ಲಿ ಸ್ವಾರ್ಥ ಅಂದರೆ ಒಂದು ಒಳಗಿನ ಒಂದು ಜೀವಭಾವದು ಎಲ್ಲರೊಳಗೆ ಇದ್ದೇ ಇದೆ. ಅದನ್ನು ಬಹಳಷ್ಟು ಕಡಿಮೆ ಮಾಡಿಕೊಂಡಾಗ ಅವ ಸತ್ಪುರುಷ ಅನಿಸ್ಕೊತಾನೆ. ಆಮೇಲೆ ತನ್ನ ಹಿತ ಬೇರೆಯವರ ಹಿತವನ್ನು ಪಡೆದು ಏನು ಜೀವಿಸ್ತಾನಲ್ಲ ಅವ ಮಧ್ಯಮ ರೂಪ. ಆದರೆ ಬರೇ ಹಿಸೆ ಹಿಸೆ ಕೊಟ್ಟು ಸ್ವಾರ್ಥ ತನಗ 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 ಎಲ್ಲ ಅಂತ ಯಾರು ಮಾಡ್ತಾನೆ, ಹಿಂಸೆಯನ್ನು ಕೊಡ್ತಾನೆ, ಅವ ಅಧಮ ಅಂಥೇಳಿ ಇಲ್ಲಿ ಹೇಳ್ತಾರೆ. ಇನ್ನು ಕರುಣೆ ಕುರಿತು ಏನು ಅದ್ಭುತವಾದ ನಿಮ್ಗೆ ಸಾಲ್ಕ ಅದು ಈ ಮೌಲ್ಯವೆಂದರೆ ಹಿರಿಮೆ ಈ ಪ್ರಕರಣದೊಳಗೆ ಒಂದು ಗುಣ ತಗೊಂಡ್ರು ಅಂದ್ರೆ ಸಾಲ್ಕ ಮೂರ್ನಾಲ್ಕು ಚೌಪದಿಗಳು ನಿಮಗೆ ಕಾಣಸಿಗ್ತಾವೆ ನೋಡಿ. ಇಲ್ಲೇ ಕರುಣೆ ಬಗ್ಗೆ <laughs> ಮನುಜ ನಿರ್ಮಿತ ಸೂತ್ರ ದ್ವೈತಾದ್ವೈತವೆಲ್ಲ ಸಮರಸದ ಬಾಳ್ವೆ ಸಕಲ ಧರ್ಮದ ಸಾರ, ಚಿಟ್ಟು ಹಿಡಿಸುವ ವಾದ ದರ್ಶನದ ಇಂಪಲ್ಲ, ಕರುಣೆ ಜೀವನ ನಾದ ಮುದ್ದು ರಾಮ, ಕರುಣೆ ಸಂತಸ ಮಂತ್ರ ಮುದ್ದು ರಾಮ, ಕರುಣೆ ಭರವಸೆ ಕವಿತೆ ಮುದ್ದು ರಾಮ, ಮೇರುಗುಣ ಅನುಕಂಪೆ ಮುದ್ದು ರಾಮ, ದಯೆ ಜೀವ ಪಾರಮ್ಯ ಮುದ್ದು ರಾಮ. ಎಷ್ಟು ಹೇಳಿದೆ ನಾನು ನಿಮ್ಗೆ? ಆರು ಅದ್ಭುತವಾದ ಆರು ಇವನ್ನು ನಾನು ವಾಚಿಸ್ತಾ ಇದೆಯಲ್ಲ, ಯಾವ ರೀತಿ ಅದ್ಭುತ ಅಲ್ಲ, ಆರು ವಾಚಿಸಿದೆ. <laughs> ಬಾಹುಬಲ ಹಿರಿದೆಂದು ಗದೆಯಿಂದ ತಳ್ಳಿದರೆ ಮುದಿಕಪಿಯ ಕಿರುಬಾಲು ಅಲ್ಲಾಡಲಿಲ್ಲ. ಭೀಮನಹಮಿಕೆಗಾಗ ನಿರಸನದ ಅರಿವಾಯಿತು, ವಿನಯ ವಿಜಯದ ತವರೋ ಮುದ್ದುರಾಮ. ಮನುಷ್ಯನಲ್ಲಿ ವಿನಯ ಇರಬೇಕು ಅಂತ ಹೇಳ್ತಾ ಇರುವಂಥ ಈ ಚೌಪದಿಯೊಂದಿಗೆ ನಾಳೆ ಇದರದ್ದು ಅರ್ಥ. ನಮಸ್ಕಾರ ಈಗ.